ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನೀವು ನೋಡ್ತಾ ಇದ್ದ ಟೊಮೆಟೊ ಪ್ಲಾಂಟೇಷನ್ನು ಇಪ್ಪತ್ತೈದನೇ ದಿವಸ ಸ್ನೇಹಿತರೆ ಇವತ್ತಿಗೆ. ಸೊ ಹದಿನಾರನೇ ತಾರೀಕು ಪ್ಲಾಂಟೇಶನ್ ಮಾಡಿದ್ದು. ಸೊ ಇವತ್ತಿಗೆ ಇಪ್ಪತ್ತೈದು ದಿವಸ, ಇಪ್ಪತ್ತೈದನೇ ದಿವಸದಲ್ಲಿ ಇವತ್ತಿದ್ದೀವಿ. ಸೊ ನೋಡ್ಬೋದು ಡೆವಲಪ್ಮೆಂಟಲ್ಲಿ ಯಾವ ಥರ ಇದೆ, ಸೊ ಯಾವ ಥರ ಎಲ್ಲ ಬರ್ತಾ ಇದೆ ನೋಡಿ. ಹೂವು ಎಲ್ಲ ಸ್ಟಾರ್ಟ್ ಆಗಿದೆ, ನೋಡ್ತಾ ಇರ್ಬೋದು ನೀವಲ್ಲಿ. ಲಾಕ್ಸ್ ಎಲ್ಲ ಹೊಡಿತಾ ಇದ್ದಾವೆ ಮೇಯ್ನು, ನೋಡ್ಬೋದು ಹೂವು ನೀವು. ಒಂದೊಂದು ಕಡೆ ಆಲ್ರೆಡಿ ಸ್ಟಾರ್ಟ್ ಆಗಿದ್ದಾವೆ. ಸೊ ಒಂದೊಂದು ಕಡೆ ಎಲ್ಲ ಇವಾಗ ಬರ್ತಾ ಇದ್ದಾವೆ. ಸೊ ಗಿಡ ಯಾವ ಥರ ಇದೆ ಏನು ಅಂತ ನೀವು ನೋಡ್ಬೋದು ಸ್ನೇಹಿತರೆ. ಸೊ ಇವತ್ತು ನಾನು ಸ್ಪ್ರೇ ಮಾಡಿದೆ. ಇವತ್ತು ಹನ್ನೊಂದನೇ ತಾರೀಕು ನಾನು ವೀಡಿಯೋ ಮಾಡ್ತಾ ಇರೋಂಥದ್ದು. ಸೊ ನಾನು ಡೇಟ್ ಹೇಳ್ತಾ ಇದ್ದೀನಿ ಯಾಕಂತಂದರೆ ಸ್ನೇಹಿತರೆ, ನಾನು ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗುತ್ತೆ. ಸೊ ಇನ್ನು ಅದಕ್ಕೋಸ್ಕರ ನಾನು ಡೇಟ್ ಹೇಳ್ಬಿಟ್ಟು ಸೊ ರೆಕಾರ್ಡ್ ಮಾಡ್ತೀನಿ. ಅದರಿಂದ ನಿಮ್ಗೆ ಕ್ಲಾರಿಟಿ ಬರ್ಬೋದು ಎಷ್ಟು ದಿನ ಏನು ಅಂತ. ನಾನು ಹನ್ನೊಂದನೇ ತಾರೀಕು ರೆಕಾರ್ಡ್ ಮಾಡ್ತಾ ಇರೋದು. ಸೊ ನಾನು ಅಪ್ಲೋಡ್ ಮಾಡೋದು ಒಂದು ಎರಡು ಮೂರು ದಿವಸ, ಒಂದು ವಾರ ಲೇಟ್ ಆಗ್ಬೋದು. ಸೊ ಅದರಿಂದ ಹನ್ನೊಂದನೇ ತಾರೀಕು ಇವತ್ತು ಸ್ಪ್ರೇ ಮಾಡಿದ್ದೀನಿ ನಾನು. ಸೊ ಬೆಣ್ಣಿವೆ ಎರಡು ಕೋಟ ಆದಮೇಲೆ ಮತ್ತು ಫಸ್ಟ್ ಅದಾದಮೇಲೆ ಇದೇ ಸ್ಪ್ರೇನೇ ಮಾಡ್ತಾರೋದು. ಅದಾದಮೇಲೆ ಮೂರು ನಾಲ್ಕು ದಿವಸಕ್ಕೆ ಈ ಸ್ಪ್ರೇ ಮಾಡ್ತಾರೋಂಥದ್ದು. ಸೊ ನೋಡ್ತಾ ಇರ್ಬೋದು ನೀವು, ಹೂವಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗ್ತಾಯಿದೆ. ಸೊ ಏನೇನು ಮಾಡಿದೆ ಏನು ಸ್ಪ್ರೇ ಅಂತೆಲ್ಲ ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಅದ್ರ ಜೊತೆಗೆ ಕಡ್ಡಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಲೇಬರ್ಸ್ ಬಂದಿದ್ದಾರೆ, ಅವ್ರಿಗೆ ಒಪ್ಪಂದ ಥರ ಮಾಡಿಬಿಟ್ಬಿಟ್ಟಿದ್ದೀವಿ. ಸೊ ಬರೋದು, ಕಡ್ಡಿ ಹಾಕೋದು, ಅಂದರೆ ಅಲ್ಲಿ ಹಳೆ ತೋಟದಲ್ಲಿತ್ತಲ್ಲ, ನಮಗೆ ಹೊಸ ಕಡ್ಡಿ ಸಿಗದೇ ಇರೋ ಕಾರಣ ಹಳೆ ತೋಟದಲ್ಲಿರೋದೇ ಕಿತ್ತು ಈ ಕಡೆ ಹಾಕಿದ್ದೀವಿ ಸ್ನೇಹಿತರೆ. ಅದನ್ನ ಕಿತ್ತು ಈ ಕಡೆ ಹಾಕಿ ಹಾಕ್ಬಿಟ್ಟು ಮತ್ತು ದಾರ ಹಿಡ್ಕೊಳೋಕ್ಕೆ ಒಟ್ಟೆಲ್ಲ ಒಂಬತ್ತು ಸಾವಿರಕ್ಕೆ ಒಪ್ಸಿರುವಂಥದ್ದು. ಸೊ ಅದನ್ನ ಕಿತ್ಕೊಳ್ಳೋದು, ಅದನ್ನ ಎತ್ಕೊಂಬಂದು ಈ ಕಡೆ ಹಾಕಿ, ಸೊ ಇದನ್ನು ಹಾಕಿ ಮತ್ತೆ ದಾರ ಎಳ್ದು ಕೊಡೋದು ಎಲ್ಲ ಸೇರಿ ಒಂಬತ್ತು ಸಾವಿರ ಒಪ್ಪಂದ ಮಾಡಿ ಕೊಟ್ಟಿದ್ದೀವಿ ಸ್ನೇಹಿತರೆ. ಇವತ್ತು ಆಲ್ರೆಡಿ ಸ್ಟಾರ್ಟ್, ನಿನ್ನೆನೇ ಸ್ಟಾರ್ಟ್ ಮಾಡಿದರು. ನಿನ್ನೆಲ್ಲ ಅದನ್ನೆಲ್ಲ ಕಿತ್ತು ಈ ಕಡೆ ಎಲ್ಲ ಸಹ ಇದು ಮಾಡಿಕೊಂಡ್ರು. ಇವತ್ತೆಲ್ಲ ಅಲ್ಲಿರೋದನ್ನೆಲ್ಲ ಎತ್ತಿ ಈ ಕಡೆ ಒಳಗಡೆಗೆ ಇಟ್ಟು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನು ಇವಾಗ ವೀಡಿಯೋ ಮಾಡ್ತಾ ಇರೋದು ಸುಮಾರು ಒಂದು ಮೂರು ಗಂಟೆ ಆಗಿದೆ. ಸೊ ಬೆಳಗಿಂದ ಎಲ್ಲ ಕಡಿಮೆನೇ ಬಂದಿರೋದು, ಅವರೊಂದು ನಾಲ್ಕು ಐದು ಜನ ಬಂದಿದ್ದಾರೆ ಅಷ್ಟೇ. ಸೊ ಬೆಳಗಿಂದ ಎಲ್ಲ ಒಂದು ಮಾಡ್ಕೊಂಡಿದ್ರು, ಇವಾಗೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಹಾಕೋಕ್ಕೆ. ಸೊ ಇವತ್ತು ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗಿಸ್ತಾರೆ ಸ್ನೇಹಿತರೆ. ಇವತ್ತು ಆಗಲಿಲ್ಲ ಅಂತಂದರೆ ಸೊ ನೋಡೋಣ ಏನೇನಾಗುತ್ತೆ ಏನೋ ಅಂತ.
ಸೊ ಅದು ಬಿಟ್ಟು ಗಿಡದ ವಿಚಾರಕ್ಕೆ ಬರೋಕ್ಕಾದರೆ, ಸೊ ನಾನು ಯಾವುದೇ ರೀತಿಯಿಂದ ಗೊಬ್ಬರ ಕೊಡಲಿಲ್ಲ ಸ್ನೇಹಿತರೆ, ಬರೀ ಔಷಧಿಯಲ್ಲೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ಗೊಬ್ಬರ ಕೊಟ್ಟರೆ ಗೊತ್ತಲ್ಲ, ನಮಗೆ ಕಂಟಿನ್ಯೂಸ್ ಡೈಲಿ ಮಳೆ ಆಗ್ತಾಯಿದೆ, ಅದೊಂದು ನಮಗೆ ಇದು. ಸೊ ಕಂಟಿನ್ಯೂಸ್ ಡೈಲಿ ಮಳೆ ಆಗೋದ್ರಿಂದ ನೀವು ಒಂದಿನ ಕೊಟ್ಟರು ನಮಗೆ ರೋಗ ಬರುವಂಥ ಸಾಧ್ಯತೆಗಳಿರ್ತವೆ. ಅದು ಬೇರೆ ಡ್ರಿಪ್ ಫರ್ಟಿಲೈಸರು ಬೇಗ ಕೆಲಸ ಮಾಡುತ್ತೆ, ಬೇಗ ಹಾಳು ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಎಚ್ಚರಿಕೆಯಿಂದ ಇದು ವಹಿಸಿ ಎಚ್ಚರಿಕೆಯಿಂದ ನೋಡ್ಕೊಂಡು ಕೊಟ್ಕೊಳ್ಳೋಣ, ಸುಮ್ಮನೆ ಆ ಥರ ಪಡೋದು ಬೇಡ ಅಂತೇಳ್ಬಿಟ್ಟು ಯಾವುದೇ ರೀತಿಯಿಂದ ಗೊಬ್ಬರ ಕೊಡಲಿಲ್ಲ ನಾನು. ಸೊ ನೋಡ್ಬೋದು ನೀವು ಯಾವ ಥರ ಇದೆ ಏನು ಅಂತ. ಮೇಯ್ನ್ ನನಗೆ ಫಂಗಿಸೈಡ್ ಹೊಡಿಲೇಬೇಕಾಗಿತ್ತು. ಸೊ ಇವತ್ತು ಹೊಡೆದಿದ್ದೀನಿ. ಸೊ ಯಾವುದು ಅಂತ ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆಲ್ರೆಡಿ ಇಷ್ಟೊತ್ತು ಕಡ್ಡಿ ಹಾಕಬೇಕಾಗಿತ್ತು, ಬಟ್ ನಮ್ಗೆ ಲೇಬರ್ ಪ್ರಾಬ್ಲಮ್ ಇದ್ದಿದ್ದರಿಂದ ಇವಾಗ ಹಾಕ್ಸ್ತಾ ಇದ್ದೀವಿ. ಹಾಕ್ಸಿ ಇನ್ನೊಂದು ಎರಡು ದಿವಸದಲ್ಲಿ ಇದನ್ನೆಲ್ಲ ಒಂದೊಂದು ಕಟ್ಟು ಹಾಕ್ಬಿಟ್ರೆ ನಮಗೆ ಮತ್ತೆ ತೊಂದರೆ ಇರೋಲ್ಲ. ಮೇಯ್ನ್ ಏನಂದರೆ ನಮ್ಮ ಗಾಳಿ ಕಡಿಮೆ ಆಗಿದೆ ಸ್ನೇಹಿತರೆ. ಗಾಳಿ ಏನನ್ನ ಮೊನ್ನೆ ಲಾಸ್ಟ್ ವೀಕು ಅದ್ರ ಲಾಸ್ಟ್ ವೀಕ್ ಇದ್ದಂಗೆ ಇದ್ದಿದ್ದರೆ ಸೊ ಇಷ್ಟೊತ್ತಿಗೆಲ್ಲ ಮುರಿದ್ಕೊಂಡು ಬಿದ್ದಿರೋ ಅನಿಸುತ್ತೆ ಗಿಡಗಳು. ಗಾಳಿ ಕಡಿಮೆ ಆಗಿದೆ. ಸೊ ಅದರಿಂದ ಒಂದು ಸ್ವಲ್ಪ ಸ್ವಲ್ಪ ಧೈರ್ಯ ಇದೆ. ಇವಾಗ ಇನ್ನೊಂದು ಎರಡು ಮೂರು ಇವತ್ತೆಲ್ಲ ಇವತ್ತು ನಾಳೆ ಮುಗಿಸಿದ್ರೆ ನಾಳೆ ಎಲ್ಲ ಒಂದೊಂದು ಕಟ್ಟು ಹಾಕಿ ಹಾಕಿ ಬಿಟ್ಬಿಟ್ರೆ ಮತ್ತೇನು ತೊಂದರೆ ಇರಲ್ಲ. ಮತ್ತೆ ಒಂದು ವಾರದವರೆಗೂ ಮತ್ತು ಡೆವಲಪ್ಮೆಂಟ್ ಆದಮೇಲೆ ಮತ್ತೆ ನೋಡ್ಕೊಂಡು ವಾರ ಹತ್ತು ದಿವಸ ಆದಮೇಲೆ ಒಂದೊಂದು ಕಟ್ಟು ಹಾಕ್ಕೊಂಡ್ರೆ ಮುಗೀತು. ಸೊ ನೋಡಿ ಸ್ನೇಹಿತರೆ, ಸೊ ಏನು ಸ್ಪ್ರೇ ಮಾಡಿದೆ, ಏನೇನೆಲ್ಲ ಮಾಡಿದ್ದೀನಿ, ಏನೇನೆಲ್ಲ ಇತ್ತು ಅನ್ನೋಕ್ಕಿಂತ ನಮ್ಮ ಮೇಯ್ನು ಹೇಳಿದ್ನಲ್ಲ, ಗ್ರೀನ್ ಫ್ಲೈ ಏನೋ ಹಸಿರು ಸೊಳ್ಳೆ ಮತ್ತು ವೈಟ್ ಫ್ಲೈ. ವೈಟ್ ಫ್ಲೈ ಕಡಿಮೆ, ಹಸಿರು ಸೊಳ್ಳೆ ಜಾಸ್ತಿ ಇತ್ತು, ಅದರ ಪಾಪ್ಯುಲೇಷನ್ ಜಾಸ್ತಿ ಆಯಿತು. ಸೊ ಅದು ಮೇಯ್ನು ನಮಗೆ ಕಾಟ ಕೊಡ್ತಾಯಿತ್ತು. ನೀವು ನೋಡ್ಬೋದು ಅಲ್ಲಲ್ಲೆಲ್ಲ ಒಂದೊಂದು ಹತ್ರ ವೈರಸ್ ಗಿಡ ಇದ್ದಾವೆ. ವೈರಸ್ ಗಿಡ ಅಂದರೆ ಮುದುರ್ಕೊಳ್ಳೋ ಅಂಥವು. ನೋಡಿ ಇಲ್ಲಿ, ನೋಡಿ ಇಲ್ಲಿ ಕೆಳಗಡೆಯಿಂದ ಎಲೆ ಎಲೆ ಮುದುರ್ಕೊಳ್ಳುವಂಥದ್ದು ಒಂದು ಅದು ಮೇಯ್ನ್ ಬರೋದೇ ಅವುಗಳಿಂದ ಸ್ನೇಹಿತರೆ. ಕ್ಲೀನಾಗಿ ಎಳೆಯಲ್ಲಿರುವಂಥ ಸಾರಾಂಶನೆಲ್ಲ ಸಕ್ ಮಾಡಾಕ್ತವೆ, ಹೀರ್ ಹೀರ್ತವೆ. ಸೊ ಅದಕ್ಕೆ ನಾವು ಮೇಯ್ನ್ ಅದಕ್ಕೆ ಟ್ರೀಟ್ಮೆಂಟ್ ಕೊಡಲೇಬೇಕಾಗಿತ್ತು. ಸೊ ಅದರಿಂದ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಸ್ನೇಹಿತರೆ. ನೋಡಿ ಇಲ್ಲೊಂದು, ಸೊ ಇದು ಅದೇ ಥರನೇ ಸ್ಟಂಟೆಡ್ ಗ್ರೋತು, ಎಲೆ ಎಲ್ಲ ಮಡ್ಚ್ಕೊಳ್ಳೋ ಥರ ಆಗೋದು, ಮತ್ತು ಡೆವಲಪ್ಮೆಂಟ್ ಇಲ್ಲದೆ ಇರೋದು ಆ ಥರ. ಸೊ ನಾನೇನು ಬಾಹುಗೆ ಏನು ಮಾಡಿದ್ನೋ ಅದೇ ಥರನೇ ಫಾಲೋ ಆಗ್ತಾಯಿದ್ದೀನಿ. ಸೊ ವರ್ಕ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಮಗೆ ಮಳೆಗಾಲ ಇದ್ದಾಗೋದ್ರಿಂದ ಫಂಗಿಸೈಡ್ಸು ಜಾಸ್ತಿ ಕೇಳುತ್ತೆ. ಪ್ರತಿಯೊಂದು ಸ್ಕೇ ಪ್ರತಿಯೊಂದು ಸ್ಪ್ರೇಗೂ ಫಂಗಿಸೈಡ್ ಬೇಕಾಗುತ್ತೆ, ಅದು ಮಾಡಲೇಬೇಕು ಸ್ನೇಹಿತರೆ. ಸೊ ಅದರಿಂದ ಫಂಗಿಸೈಡ್ ಮಾಡಿಕೊಳ್ಳೇಬೇಕು ನಾವು.
ಸೊ ಮೇಯ್ನ್ ನಮಗೆ ಈ ಕಳೆ ಕೀಳೋಕ್ಕೆ ಆಳು ಸಿಗಲೇ ಇಲ್ಲ ಸ್ನೇಹಿತರೆ. ಏನು ಮಾಡೋದೇನೋ ಬೇಜಾರಾಗೋಗಿದೆ. ಬರ್ತೀನಿ ಅಂತ ಹೇಳ್ತಾರೆ, ಇವಾಗ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಒಂದು ವಾರದಿಂದ ಹಿಂಗೆ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಏನೇನಾಗುತ್ತೆ ಏನೋ ಅಂತ. ಸೊ ಯಾವ್ಯಾವ ಸ್ಪ್ರೇ ಮಾಡಿದೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ ನೋಡೋಣ. ಸೊ ಯಾವ ಸ್ಪ್ರೇ ಮಾಡಿದ್ದು ಅಂತ ನೋಡೋದಾದರೆ, ಸೊ ನೋಡಿ ಸ್ನೇಹಿತರೆ, ಇಲ್ಲಿದ್ದಾವೆ ಸಿಂಜೆಂಟಾ ಅವ್ರದ್ದು ಸಿಮೋಡಿಸ್. ಸೊ ನಿಮ್ಗೆ ಗೊತ್ತು ತ್ರೀ ಸಿಕ್ಸ್ಟಿ ಪ್ರೊಟೆಕ್ಷನ್ ಇದು. ಸೊ ನೂರು ಲೀಟ್ರಿಗೆ ನೂರಿಪ್ಪತ್ತು ಎಮ್ ಎಲ್ ಇದು. ಇದೊಂದು ನಮಗೆ ಎಂಬತ್ತು ಲೀಟ್ರ್ ಬೇಕಾಗಿತ್ತು, ನಾನು ತೊಂಬತ್ತು ಎಮ್ ಎಲ್ ಹಾಕ್ಕೊಂಡಿದ್ದೆ. ಸೊ ಇದೊಂದು. ಸೊ ಜೊತೆಗೆ ಅಮಿಸ್ಟಾರು ಸಿಂಜೆಂಟಾ ಅವ್ರದ್ದು ಅಜಾಕ್ಸಿಸ್ಟ್ರೋಬಿನ್ ಇರುತ್ತೆ. ಸೊ ಮೇಯ್ನ್ ನಮಗೆ ಫಂಗಿಸೈಡ್ ಬೇಕಾಗಿತ್ತು, ಮಳೆ ಡೈಲಿ ಬೀಳ್ತಾಯಿತ್ತು. ಸೊ ಗಿಡಕ್ಕೆ ಯಾವುದೂ ರೋಗ ಇರಲಿಲ್ಲ, ಬಟ್ ನಾನೇ ಹಾಕ್ಕೊಂಡು ಮುನ್ನೆಚ್ಚರಿಕೆಯಾಗಿ ಇರಲಿ ಅಂತ ಹೇಳ್ಬಿಟ್ಟು ಇದೊಂದು ಹಾಕ್ಕೊಂಡೆ. ಸೊ ಇದೊಂದು ನೂರು ಎಮ್ ಎಲ್ಲು. ಸೊ ಅದ್ರ ಜೊತೆಗೆ ನೋಡ್ಬೋದು ನೀವು ಎಕ್ಸಿಡ್ ಅವ್ರದ್ದು ಮೈಕ್ರೋನ್ಯೂಟ್ರಿಯೆಂಟ್ ಫಿ ಮಿಕ್ಸರ್ ಇದು, ಮೈಕ್ರೋನ್ಯೂಟ್ರಿಯೆಂಟ್ ಫರ್ಟಿಲೈಸರು. ಇದರಲ್ಲಿ ಐರನ್ನು, ಮೆಗ್ನೀಸಿಯ ಮೆಗ್ನೀಷಿಯಮ್ಮು, ಮ್ಯಾಂಗ್ ಮ್ಯಾಂಗನೀಸು, ಜಿಂಕು, ಬೋರಾನ್ ಎಲ್ಲ ಇರುತ್ತೆ. ಸೊ ಇದೊಂದು ನಾನು ನೂರು ನೂರಿಪ್ಪತ್ತು ಗ್ರಾಮ್ ಹಾಕ್ಕೊಂಡಿದ್ದೆ ಸ್ನೇಹಿತರೆ. ನೂರಿಪ್ಪತ್ತು ನೂರೈವತ್ತು ಗ್ರಾಮ್ ಹಾಕ್ಕೊಂಡಿದ್ದೆ, ಕಾಲು ಕೆ ಜಿ ಇದು, ಇನ್ನೂ ಮಿಕ್ಕಿದೆ. ಸೊ ಇದೊಂದು ನೆಕ್ಸ್ಟ್ ಸ್ಪ್ರೇಗೆ ಆಗುತ್ತೆ. ಸೊ ಇದು ಇವು ಮೂರು ಸ್ನೇಹಿತರೆ ನಾನು ಮಾಡಿದಂಥದ್ದು, ಸಿಮೋಡಿಸ್ಸು ಪ್ಲಸ್ ಅಮಿಸ್ಟಾರು ಪ್ಲಸ್ ಇದೊಂದು ಮೈಕ್ರೋನ್ಯೂಟ್ರಿಯೆಂಟು. ಸೊ ಮೈಕ್ರೋನ್ಯೂಟ್ರಿಯೆಂಟ್ ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಬೇಕು, ಪ್ರತಿಯೊಂದು ಇದರಲ್ಲೂ ಬೇಕು. ಸೊ ಅದಕ್ಕೋಸ್ಕರ ಮೈಕ್ರೋನ್ಯೂಟ್ರಿಯೆಂಟ್ ಹಾಕ್ಕೊಂಡು ಮಾಡಿದ್ದು. ಡೆವಲಪ್ಮೆಂಟ್ಗೆ ನಮಗೆ ಏನು ಡ್ರಿಪ್ ಫರ್ಟಿಲೈಸರ್ ನಾವು ಯಾವುದೇ ರೀ ಕಾರಣಕ್ಕೂ ಕೊಡ್ತಾ ಇಲ್ಲ. ಸೊ ಮೈಕ್ರೋನ್ಯೂಟ್ರಿಯೆಂಟ್ಸ್ ನಾವು ಕೊಡಲೇಬೇಕಾಗುತ್ತೆ. ಸೊ ಅದೇ ರೀಸನಿಂದ ಮೈಕ್ರೋನ್ಯೂಟ್ರಿಯೆಂಟ್ ಹಾಕೊಂಡು ಮಾಡಿದೆ ಅವ್ರ ಜೊತೆ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಜನ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ನಾನು ಅತಿ ಕಡಿಮೆ ಹೇಳೋದು ಈ ಥರ, ಬಟ್ ನಮಗೆ ವ್ಯೂಸ್ ಅನಾಲಿಟಿಕ್ಸ್ ಪ್ರಕಾರ ಹೋದರೆ ಕಡಿಮೆನೇ, ಅಲ್ಲಿ ಗೊತ್ತಾಗುತ್ತೆ ಸ್ಟುಡಿಯೋದಲ್ಲಿ, ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಅನಾಲಿಟಿಕ್ಸ್ ಎಲ್ಲ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಗೊತ್ತಿಲ್ಲದಿರೋರು ದಯವಿಟ್ಟು ಶೇರ್ ಮಾಡಿ, ನಾಲೆಜ್ ತಿಳ್ಕೊಳ್ಳಿ. ಸೊ ಇದಿಷ್ಟು ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ ಸ್ನೇಹಿತರೆ.